ಮತ್ತು ದುಡ್ಡು ಏನಿಲ್ಲ ಸರ್, ಈಗ ಫುಲ್ ಲಾಸ್ ಆಗಿಬಿಟ್ಟಿದೆ ಸರ್. ಕುರಿ ಮೇಯಿಸ್ತಾ ಸರ್, ಕುರಿ ಎಲ್ಲ ಮಾರ್ಕೊಂಡ್ಬಿಟ್ಟಿದೆ ಸರ್. ಅದು ಕೂಡ ಇದೆ ಸರ್. ಕುರಿ ಒಂದೇ ಒಂದು ಕುರಿ ಇಲ್ಲ ಸರ್ ನಮ್ಮ ಹತ್ರ ಈಗ, ಒಂದೇ ಒಂದು ರೂಪಾಯಿ ಇಲ್ಲ ಸರ್. ಒಡವೆ ಇತ್ತು ಸರ್, ಒಡವೆ ಒಡವೆಗಳು ಮಾಡ್ಕೊ ಮಾರ್ಕೊಂಡ್ಬಿಟ್ಟಿದ್ದೀವಿ ಸರ್. ಏನು ಒಂದು ರೂಪಾಯಿ ಇಲ್ಲ. ಕೇಳಿದ್ರೆ ಒಡೆಯಕ್ಕೆ ಬರ್ತಾರೆ ಅವರು, ಅದನ್ನು ವಿಡಿಯೋ ಹೇಳಿದ್ರೆ ಒಡೆಯಕ್ಕೆ ಬರ್ತಾರೆ ಅವರು, ಅದನ್ನು ವಿಡಿಯೋ
ನೀವು ಹೊರ್ಗೋಗಿ, ನೀವು ಫಸ್ಟ್ ಹೊರ್ಗೋಗಿ.
ಅಲ್ಲ ಸರ್, ನಾನು
ಅಲ್ಲ ಸರ್,
ನೀವು ಹೊರ್ಗೋಗಿ ಅಣ್ಣ.
ಸರ್.
ನೀವು ನಿಮ್ಗೂ ನಮಗೂ ಸಂಬಂಧ ಇಲ್ಲ.
ಅಲ್ಲ, ನಾನು
ನೀವು ಹೊರ್ಗೋಗಿ, ನೀವು ಫಸ್ಟ್ ಹೊರ್ಗೋಗಿ.
ಅಲ್ಲ ಸರ್, ನಾನು
ಅಲ್ಲ ಸರ್,
ನೀವು ಹೊರ್ಗೋಗಿ ಅಣ್ಣ.
ಸರ್.
ನೀವು ನಿಮ್ಗೂ ನಮಗೂ ಸಂಬಂಧ ಇಲ್ಲ.
ಅಲ್ಲ, ನಾನು
ಆಯ್ತು, ಹೋಗಿ ಹೊರಗೋಗಿ, ಮಾತಾಡಕ್ ಹೋಗ್ಬೇಡಿ. ನಾನು ಟೆನ್ಷನ್, ನಾನು ಶೆಕೆ.
ಅಲ್ಲ ಸರ್, ಅವ್ರ ಮುಂದ್ಗಡೆ ತಾನೇ ನಮ್ದು ರೆಡಿ ಮಾಡಿದ ಫೈಲು.
ಆಯ್ತು, ಹೋಗಿ ಹೊರಗೋಗಿ, ಮಾತಾಡಕ್ ಹೋಗ್ಬೇಡಿ. ನಾನು ಟೆನ್ಷನ್, ನಾನು ಶೆಕೆ.
ಅಲ್ಲ ಸರ್, ಅವ್ರ ಮುಂದ್ಗಡೆ ತಾನೇ ನಮ್ದು ರೆಡಿ ಮಾಡಿದ ಫೈಲು.
ವಿಡಿಯೋ ಮಾಡ್ಕೊಂಡು ವಿಡಿಯೋಲಿ ಏನಂತಾರೆ ಗೊತ್ತಾ, ಇದು ಬಂಗಾರಪೇಟೆ ಸಿಟಿಯಲ್ಲಿ ಮನೆ ಇದ್ದರೆ ಲೋನ್ ಕೊಡ್ತೀವಿ ಅಂತ ಈ ಥರ ಹೇಳ್ತಾ ಇದ್ದಾರೆ. ಬೇರೆಯವರು ವಿಲೇಜಲ್ಲಿ ಇರೋವರಿಗೆ ಎಲ್ಲ ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿಲ್ಲ.
ಹೇಳ್ಬಿಡಿ ಸರ್, ಹೋಗ್ಲಿ.
ಹ್ಮ್ ನೋಡಿ, ಸಿಟಿಯಲ್ಲಿ ಇಲ್ಲಿ ಬಂಗಾರಪೇಟೆಯಲ್ಲಿ ಏನಾದರೂ ಸೆಕ್ಯೂರಿಟಿ ಇದ್ರೆ ಹೇಳಿ.
ಅಲ್ಲ ಸರ್, ಅಲ್ಲ ಹೌದು, ಇವು ಸೀನಪ್ಪಗೆ ಹೆಂಗೆ ಕೊಟ್ರಿ ಸರ್? ಅವ್ರ ವಿಲೇಜ್ ತಾನೇ, ಅವ್ರ ಸಿಟಿನ ಸೀನಪ್ಪ ಅಂತ.
ಯಾರು ಯಾರು ಶೀನಪ್ಪ?
ಶ್ರೀನಿವಾಸ್
ಸೀನಪ್ಪ ಅದೇ ಮುಂಚೆ
ಅದು ಅಲ್ಲಿ ಕೇಳಬೇಕು, ಅಲ್ಲಿ ಕೊಡಬೇಕು, ಅಲ್ಲಿ ಜೋನಲ್ ಆಫೀಸಲ್ಲಿ ಕೇಳಬೇಕು.
ಶ್ರೀನಿವಾಸ್ ಅವರು ಎಲ್ಲಿ ಎಲ್ಲಿ ಸರ್? ನೀವು ತಾನೇ ಹೇಳ್ತಾ ಇರೋದು ಈಗ ನಾವು ಕೊಡೋ ಸಿಟಿಲೇ ಕೊಡಬೇಕಂದ್ರೆ ನಾವು ವಿಲೇಜ್ ಸಿಟಿಯಲ್ಲಿ ಮನೆ ಕಟ್ಕೊಡ್ಬೇಕಾಗುತ್ತೆ ನಾವು.
ನಾವು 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 ಕಳ್ಸೋ ನಾವು ಕಳ್ಸೋದು ಅವ್ರದ್ದು.
ಹೇಳ್ಬಿಡಿ ಸರ್, ಹೋಗ್ಲಿ.
ಹ್ಮ್ ನೋಡಿ, ಸಿಟಿಯಲ್ಲಿ ಇಲ್ಲಿ ಬಂಗಾರಪೇಟೆಯಲ್ಲಿ ಏನಾದರೂ ಸೆಕ್ಯೂರಿಟಿ ಇದ್ರೆ ಹೇಳಿ.
ಅಲ್ಲ ಸರ್, ಅಲ್ಲ ಹೌದು, ಇವು ಸೀನಪ್ಪಗೆ ಹೆಂಗೆ ಕೊಟ್ರಿ ಸರ್? ಅವ್ರ ವಿಲೇಜ್ ತಾನೇ, ಅವ್ರ ಸಿಟಿನ ಸೀನಪ್ಪ ಅಂತ.
ಯಾರು ಯಾರು ಶೀನಪ್ಪ?
ಶ್ರೀನಿವಾಸ್
ಸೀನಪ್ಪ ಅದೇ ಮುಂಚೆ
ಅದು ಅಲ್ಲಿ ಕೇಳಬೇಕು, ಅಲ್ಲಿ ಕೊಡಬೇಕು, ಅಲ್ಲಿ ಜೋನಲ್ ಆಫೀಸಲ್ಲಿ ಕೇಳಬೇಕು.
ಶ್ರೀನಿವಾಸ್ ಅವರು ಎಲ್ಲಿ ಎಲ್ಲಿ ಸರ್? ನೀವು ತಾನೇ ಹೇಳ್ತಾ ಇರೋದು ಈಗ ನಾವು ಕೊಡೋ ಸಿಟಿಲೇ ಕೊಡಬೇಕಂದ್ರೆ ನಾವು ವಿಲೇಜ್ ಸಿಟಿಯಲ್ಲಿ ಮನೆ ಕಟ್ಕೊಡ್ಬೇಕಾಗುತ್ತೆ ನಾವು.
ನಾವು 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 ಕಳ್ಸೋ ನಾವು ಕಳ್ಸೋದು ಅವ್ರದ್ದು.
ಸಿಟಿಯಲ್ಲಿ ತಮ್ಮ ಏನೋ ಎಲ್ಲಿ ಸಿಟಿಯಲ್ಲಿ ಸರ್ ತರೋದು ನಾವು? ಇಲ್ಲ, ಮೊದಲು ನಮ್ಗೆ ಹೇಳ್ಬಿಟ್ಟಿದ್ರೆ ನಾವು ಇಲ್ಲೊಂದು ತಂಡಿಗೆ ನಾವು ಬರ್ತಾ ಇಲ್ಲ ನಾವು.
ಎಲ್ಲೋ ಒಂದು ಕಡೆ ಇಲ್ಲಿ ದಲಿತ ಸಮುದಾಯಕ್ಕೆ ವ್ಯಕ್ತಿಗೆ ಅನ್ಯಾಯ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಸಂಘಟನೆ ಒಂದು ಆರೋಪ ಆಗಿದೆ. ಯಾಕಂದ್ರೆ ಏನು ಒಂದು ವರ್ಷದ ಹಿಂದ್ಗಡೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಕೂಡ ಒಂದು ಚೆಕ್ ವಿತರಣೆ ಮಾಡ್ತಾರೆ. ಒಂದು ಈ ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆದಂತ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಒಂದು ಮರ್ಯಾದೆ ಕೊಡ್ತೇವೆ ಅಂತ ಅಂತ ದೊಡ್ಡ ಬ್ಯಾಂಕ್ ಇದು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಒಂದು ಮರ್ಯಾದೆ ಕೊಡ್ತೇವೆ ಅಂತ ಅಂತ ದೊಡ್ಡ ಬ್ಯಾಂಕ್ ಇದು.
ಸಾಲ ನೀಡುವುದಾಗಿ ಭರವಸೆ ನೀಡಿ ಎಸ್ಸಿ ಸಮುದಾಯದವರನ್ನು ಇನ್ನಷ್ಟು ಬಡತನಕ್ಕೆ ಸಿಲುಕಿಸುತ್ತಿರುವ ಇಂಡಿಯನ್ ಬ್ಯಾಂಕ್ ಸಿಬ್ಬಂದಿ. ಕೇಂದ್ರ ಸರ್ಕಾರದ ಎನ್ಎಲ್ಎಂ ಯೋಜನೆಯ ಸಾಲ ವಿತರಣೆ ಮಾಡದೆ ಇಂಡಿಯನ್ ಬ್ಯಾಂಕ್ ಸಿಬ್ಬಂದಿ ವಿಳಂಬ. ಬಂಗಾರಪೇಟೆ ಇಂಡಿಯನ್ ಬ್ಯಾಂಕ್ ಸಿಬ್ಬಂದಿ ಕೇಂದ್ರ ಸರ್ಕಾರದ ಎನ್ಎಲ್ಎಂ ಯೋಜನೆಯ ಸಾಲ ವಿತರಣೆ ಮಾಡದೆ ವಿಳಂಬ ಧೋರಣೆ ಮಾಡುತ್ತಾ ಪರಿಶಿಷ್ಟ ಸಮುದಾಯದ ಯೋಜನೆಯ ಫಲಾನುಭವಿಗೆ ವಂಚನೆ ಮಾಡುತ್ತಿದ್ದು, ಸುಮಾರು ಮೂರು ವರ್ಷಗಳಿಂದ ಹದಿನೈದು ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿಸಿ ಮೌನವಾಗಿ ಕುಳಿತುಕೊಂಡಿರುವ ಬ್ಯಾಂಕ್ ಸಿಬ್ಬಂದಿ. ಸಾಲಕ್ಕೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾದ varalakshmivishwanath. ಬಂಗಾರಪೇಟೆ ಪಟ್ಟಣದ ಇಂಡಿಯನ್ ಬ್ಯಾಂಕ್ ಬಳಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿ, ಬೇತಮಂಗಲ ಹೋಬಳಿ ವ್ಯಾಪ್ತಿಯ pedadampalli ಗ್ರಾಮದ ವರಲಕ್ಷ್ಮಿ ಎಂಬುವವರು ಕೇಂದ್ರ ಸರ್ಕಾರದ ಎನ್ಎಲ್ಎಂ ಯೋಜನೆಯಲ್ಲಿ ಮೇಕೆ ಸಾಕಾಣಿಕೆಗಾಗಿ ಒಟ್ಟು ಎಂಬತ್ತೇಳು ಪಾಯಿಂಟ್ ಮೂವತ್ತು ಲಕ್ಷದಲ್ಲಿ ಯೋಜನೆಯನ್ನು ರೂಪಿಸಿದ್ದು, ಸರ್ಕಾರದಿಂದ ನಲವತ್ಮೂರು ಪಾಯಿಂಟ್ ಅರವತ್ತೈದು ಲಕ್ಷ ಸಹಾಯಧನ ನೀಡಿದೆ. ಉಳಿದ ಸಾಲಕ್ಕೆ ಇಂಡಿಯನ್ ಬ್ಯಾಂಕಿನ ಬಂಗಾರಪೇಟೆ ಶಾಖೆಗೆ ಅರ್ಜಿ ಸಲ್ಲಿಸಲಾಗಿತ್ತು. ಬ್ಯಾಂಕ್ ಮ್ಯಾನೇಜರ್ ಯೋಜನೆಯ ಅನುಷ್ಠಾನಕ್ಕೆ ಸಾಲ ನೀಡಲು ಒಪ್ಪಿ ಸುಮಾರು ಅರವತ್ತೆಂಟು ಲಕ್ಷ ಮೌಲ್ಯದ ಆಸ್ತಿಯನ್ನು ಗ್ಯಾರಂಟಿಗೆ ಪಡೆದಿರುತ್ತಾರೆ. ಇಂದಿನ ಮ್ಯಾನೇಜರ್ ವರ್ಗಾವಣೆಯಾಗಿದ್ದು, ನಂತರ ಅವರ ಸ್ಥಾನಕ್ಕೆ ಬಂದ ಹೊಸ ಮ್ಯಾನೇಜರ್ ಸ್ಥಳವನ್ನು ಪರಿಶೀಲನೆ ನಡೆಸಿ ಸಾಲ ನೀಡಲು ಮುಂದಾಗಲಿಲ್ಲ. ಆದರೆ ವರಲಕ್ಷ್ಮಿಗಿಂತ ಹಿಂದೆ ಸಾಲಕ್ಕೆ ಅರ್ಜಿ ಸಲ್ಲಿಸಿದವರಿಗೆ ಸಾಲವನ್ನು ಮಂಜೂರು ಮಾಡುವ ಮೂಲಕ ಪರಿಶಿಷ್ಟ ಸಮುದಾಯದ ಮಹಿಳೆಯೊಬ್ಬರಿಗೆ ಅನ್ಯಾಯ ಮಾಡಿದ್ದಾರೆ. ಅದರ ಬಗ್ಗೆ ಪ್ರಶ್ನೆ ಮಾಡಲು ಬಂಗಾರಪೇಟೆ ಶಾಖೆಗೆ ಭೇಟಿ ನೀಡಿದರೆ ಬ್ಯಾಂಕಿನ ಒಳಗೆ ಸೇರಿಸದೆ ಕೇಂದ್ರ ಕಚೇರಿಗೆ ಹೋಗಿ ಎಂದು ಅವಮಾನ ಮಾಡಿದ್ದಾರೆ. ಇಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಫಲಾನುಭವಿಗೆ ಯೋಜನೆಯ ಮೂಲಕ ಸಾಲದ ಚೆಕ್ ಸಹ ನೀಡಿರುತ್ತಾರೆ. ಆದರೆ ಬ್ಯಾಂಕ್ ಸಿಬ್ಬಂದಿ ಮುಖ್ಯಮಂತ್ರಿಗಳಿಗೆ ಗೌರವ ನೀಡದೆ ಸಾಲ ವಿತರಣೆ ಮಾಡದೆ ಸತಾಯಿಸುತ್ತಿರುವುದನ್ನು ನೋಡಿದರೆ ಸರ್ಕಾರದ ಹಣವನ್ನು ಬ್ಯಾಂಕ್ ಸಿಬ್ಬಂದಿಗಳು ಗುಲಾಂ ಮಾಡಿದ್ದಾರೆ ಎಂಬುದು ಗೊತ್ತಾಗುತ್ತಿದೆ. ಈಗಾಗಲೇ ಫಲಾನುಭವಿ ಯೋಜನೆಗೆ ಖಾಸಗಿ ಸಾಲ ಪಡೆದಿದ್ದು, ಬ್ಯಾಂಕ್ನಿಂದ ಹಣ ಬಿಡುಗಡೆಯಾಗದ ಕಾರಣ ಸಾಲ ತೀರಿಸಲು ಸಾಧ್ಯವಾಗದೆ ಆತ್ಮಹತ್ಯೆಗೆ ಯತ್ನಿಸಿದ್ದರು. ಮುಂದೆ ಫಲಾನುಭವಿಗೆ ಏನಾದರೂ ಸಮಸ್ಯೆ ಆದರೆ ಬ್ಯಾಂಕ್ ಸಿಬ್ಬಂದಿಯೇ ನೇರ ಹೊಣೆಗಾರರಾಗುತ್ತಾರೆ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯ ತಿಳಿಸಿದೆ. ಆದ್ದರಿಂದ ಈ ಕೂಡಲೇ ದಲಿತ ಮಹಿಳೆಗೆ ಸಾಲವನ್ನು ಮಂಜೂರು ಮಾಡಬೇಕು ಎಂದು ಒತ್ತಾಯ ಮಾಡಿದರು. varalakshmivishwanath ಅವರು ಮಾತನಾಡಿ, ಬ್ಯಾಂಕಿನಿಂದ ಸಾಲ ಪಡೆಯಲು ಬ್ಯಾಂಕಿನ ಅಧಿಕಾರಿಗಳು ಕೇಳಿದಂತ ದಾಖಲೆಗಳನ್ನು ಪಡೆಯಲು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಾಗಿದೆ. ಈಗ ಸಾಲ ನೀಡಲು ನಿರಾಕರಿಸುತ್ತಾ ಉಡಾಫೆ ಉತ್ತರ ನೀಡುತ್ತಿರುವುದರಿಂದ ದಿಕ್ಕು ದೋಚದಂತಾಗಿದೆ. ದಾಖಲೆಗಳನ್ನು ಒದಗಿಸಲು, ಮಾಡಿದ ಸಾಲವನ್ನು ತೀರಿಸಲು ಕುರಿಗಳನ್ನು ಹಾಗೂ ಒಡವೆಗಳನ್ನು ಸಹ ಮಾರಲಾಗಿದೆ. ಈಗ ನಮ್ಮ ಬಳಿ ನಯ ಪೈಸೆ ಇಲ್ಲ. ಸರ್ಕಾರದಿಂದ ಮಂಜೂರಾಗಿದ್ದ ಸಬ್ಸಿಡಿ ಮತ್ತು ಬ್ಯಾಂಕ್ನವರು ಸಾಲ ನೀಡದ ಕಾರಣ ಬೀದಿಗೆ ಬೀಳುವಂತಾಗಿದೆ ಎಂದು ಅಳಲನ್ನು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಜೈಭೀಮ್ ಶ್ರೀನಿವಾಸ್ ಹಾಗೂ ರಾಜ್ಯ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಚರಣ್, ಬೇತಮಂಗಲ ಹೋಬಳಿ ಅಧ್ಯಕ್ಷ ಸಂಜು ಹಾಗೂ ವಿಶ್ವನಾಥ್, ಮುನಿರತ್ನಂ ಮುಂತಾದವರು ಹಾಜರಿದ್ದರು. ವರದಿ Deepak V, D S twenty four news Kannada.
ಲಕ್ಷದ ಚೆಕ್ಕು.
ಶ್ರೀಮತಿ ವರಲಕ್ಷ್ಮಿ ಇವರಿಗೂ ಸಹ ಉದ್ಯಮಶೀಲತೆಯ ಅಭಿವೃದ್ಧಿ ಕಾರ್ಯಕ್ರಮದಡಿ ಇಪ್ಪತ್ತೊಂದು ಸಾವಿರದ ಎಂಬತ್ತೆರಡು ಇಪ್ಪತ್ತೊಂದು ಲಕ್ಷದ ಎಂಬತ್ತೆರಡು ಸಾವಿರದ ಐನೂರು ರೂಪಾಯಿಗಳ ಚೆಕ್ಕನ್ನು ನೀಡಲಾಗ್ತಾ ಇದೆ.
ಅಭಿನಂದನೆಗಳು. ಇವರ ನಂತರ ಹೇಮಂತ್ ಕುಮಾರ್, ಹೇಮಂತ್ ಕುಮಾರ್ ಅವರಿಗೆ.
ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಇವತ್ತೊಂದು ಪತ್ರಿಕಾ ಹೇಳಿಕೆಯನ್ನು ಇಡ್ತಾ ಇದ್ದೀವಿ. ಏನು ಎಲ್ I M ಏನು ಸ್ಕೀಮಲ್ಲಿ ಮೂರು ವರ್ಷದ ಹಿಂದ್ಗಡೆ ಒಬ್ಬ ವ್ಯಕ್ತಿ ಇಲ್ಲಿ ಅಪ್ಲಿಕೇಶನ್ ಆಗ್ಬಿಟ್ಟು ಬ್ಯಾಂಕ್ ಸಂಬಂಧಪಟ್ಟಂತೆ ಎಲ್ಲ ಲೋನ್ ಪ್ರೋಸೆಸ್ ಅನ್ನು ಸಹ ಬ್ಯಾಂಕ್ ಅವರು ಮಾಡ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವರು ಸಹ ಅದು ಅವ್ರಿಗೆ ಸಾಥ್ ಕೊಟ್ಬಿಟ್ಟು ಅದ್ರ ಸಂಬಂಧಪಟ್ಟ ಡೀಟೇಲ್ ಸಹ ಇವ್ರು ಕೊಡ್ತಾರೆ. ಯಾರೋ ಒಬ್ಬ ದಲಿತ ಸಮುದಾಯಕ್ಕೆ ಸೇರಿರುವಂತ ವ್ಯಕ್ತಿ, ಆದ್ರೆ ವರಲಕ್ಷ್ಮಿ ಅನ್ನೋರು.
ವರಲಕ್ಷ್ಮಿ.
ಆದ್ರೆ ಇವಾಗ ಮೂರು ವರ್ಷದಿಂದ ಇವ್ರನ್ನ ಸತಾಯಿಸಿ ಸುಮಾರು ಅದಕ್ಕೆ ಸಂಬಂಧಪಟ್ಟಂತ ಹದಿನೈದು ಲಕ್ಷ ತನಕ ಬ್ಯಾಂಕ್ ಅವ್ರು ಖರ್ಚು ಮಾಡಿಸ್ಕೊಂಡು ಇವಾಗ ಲೋನ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಇವ್ರು ಬ್ಯಾಂಕ್ ಸಿಬ್ಬಂದಿ, ಬ್ಯಾಂಕ್ ವ್ಯವಸ್ಥಾಪಕರು ಹೇಳ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಇಲ್ಲಿ ದಲಿತ ಸಮುದಾಯಕ್ಕೆ ವ್ಯಕ್ತಿಗೆ ಅನ್ಯಾಯ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಸಂಘಟನೆ ಒಂದು ಆರೋಪ ಆಗಿದೆ. ಯಾಕಂದ್ರೆ ಏನು ಒಂದು ವರ್ಷದ ಹಿಂದ್ಗಡೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಕೂಡ ಒಂದು ಚೆಕ್ ವಿತರಣೆ ಮಾಡ್ತಾರೆ. ಒಂದು ಈ ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆದಂತ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಒಂದು ಮರ್ಯಾದೆ ಕೊಡ್ತೇವೆ ಅಂತ ಅಂತ ದೊಡ್ಡ ಬ್ಯಾಂಕ್ ಇದು ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಬ- ಮುಖ್ಯಮಂತ್ರಿಗಳೇ ಕೊಟ್ಟಿದ್ದಾರೆ ಚೆಕ್, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಕೂಡ ನಮ್ಮ ಹತ್ರ ಇದೆ. ಮುಖ್ಯಮಂತ್ರಿ ಕೊಟ್ಟಿದ್ರು ಸಹ ಚೆಕ್ ಇವರು ಬ್ಯಾಂಕ್ ಅವ್ರು ಕೊಟ್ಟಿಲ್ಲ ಅಂದ್ರೆ ಕೂಡ ಬ್ಯಾಂಕ್ ಅವರು ಎಲ್ಲೋ ಒಂದ್ ಕಡೆ ಈ ಲೋನ್ನ ಅವರೇ ತಗೊಂಡ್ಬಿಟ್ಟು ತಿಂದಾಕ್ಬಿಟ್ಟಿದ್ದಾರೆ ಅನ್ನೋದು ನಮ್ಮ ಆರೋಪ ಆಗಿದೆ. ಯಾಕಂದ್ರೆ ಎಲ್ಲ ದಾಖಲೆ ಕೂಡ ನಮ್ಮ ಹತ್ರ ಕರೆಕ್ಟ್ ಆಗೈತೆ. ದಾಖಲೆಗಳು ಸರಿಯಾಗಿದ್ರು ಕೂಡ ಇಲ್ಲಿ ಒಂದು ಎಸ್ ಸಿ ಸಮುದಾಯಕ್ಕೆ ಸೇರಿದ ವ್ಯಕ್ತಿಗೆ ಲೋನ್ ಮಾಡ್ಕೊಡ್ಬಾರ್ದು ಅನ್ನೋದು ಇವರ ಒಂದು ಬ್ಯಾಂಕ್ನ ಉದ್ದೇಶ ಆಗಿದೆ. ಅದರಿಂದ ದಯವಿಟ್ಟು ಇವ್ರೇನಾದ್ರೂ ಇವಾಗ ಒಂದ್ ಎರಡು ದಿನ ಹಿಂದ್ಗಡೆ ಕೂಡ ಆತ್ಮಹತ್ಯೆ ಮಾಡ್ಕೊಂಡಕ್ಕೆ ಹೋಗಿದ್ರು. ಯಾಕಂದ್ರೆ ಸಾಲ ಮಾಡ್ಬಿಟ್ಟು ಸಾಲಗಾರರು ಮನೆ ಹತ್ರ ಬಂದಿದ್ರು. ಆತ್ಮಹತ್ಯೆ ಮಾಡ್ಕೊಳಕ್ ಹೋಗೋದು ನಾವೇನೋ ಅವ್ರಿಗೆ ಧೈರ್ಯ ಕೊಟ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟದ್ದು ಏನೇ ಇದ್ರು ಕೂಡ ನಾವು ಬಗೆಹರಿಸಿ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಿಂದ ಇವ್ರು ಧೈರ್ಯ ಕೊಟ್ಟಿದ್ವಿ. ಇವರೇನಾದ್ರೂ ಹೆಚ್ಚು ಕಡಿಮೆ ಆದಲ್ಲಿ ಬ್ಯಾಂಕ್ನ ನೇರವಾಣಿ ಸಿಬ್ಬಂದಿ ವ್ಯವಸ್ಥಾಪಕರಾಗಿರ್ತಾರೆ, ಸಿಬ್ಬಂದಿ ಆಗಿರ್ತಾರೆ ಅಂತ ನೇರವಾಗಿ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಬಂಧುಗಳೇ, ನನ್ನ ಹೆಸರು ಶ್ರೀನಾಥ್ ನಾಸ್ತಿಕ್ ಅಂತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೇದಿಕೆ ರಾಜ್ಯ ಕಾರ್ಯದರ್ಶಿ. ಇವತ್ತು ನಾವು ವಿಶ್ವನಾಥ್ ವರಲಕ್ಷ್ಮಿ ವಿಶ್ವನಾಥ್ ಅನ್ನೋವರು ಎನ್ ಎಲ್ ಎಂ ಒಂದು ಯೋಜನೆಯಲ್ಲಿ, ಅಂದರೆ ರಾಷ್ಟ್ರೀಯ ಜಾನುವಾರು ಯೋಜನೆಯಲ್ಲಿ ಸಾಲಕ್ಕಾಗಿ ಸೊ ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಾಲಕ್ಕಾಗಿ ಇವರು ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿ ಆದಮೇಲೆ ಇವರು ಲೋನ್ಗೆ ಸೆಲೆಕ್ಷನ್ ಆಗಿ ಆಗಿನ ಸರ್ಕಾರದಲ್ಲಿದ್ದಂಥ ಮೊನ್ನೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಕೈ ಸ್ವತಃ ಅವ್ರ ಕೈಯಿಂದಾನೇ ಇವರು ಆ ಸಾಲದ ಒಂದು ಸೌಲಭ್ಯವನ್ನು ಚೆಕ್ ಮುಖಾಂತರ ಪಡ್ಕೊಂಡಿರ್ತಾರೆ. ಆದರೆ ಬ್ಯಾಂಕ್ನಲ್ಲಿ, ಇಂಡಿಯನ್ ಬ್ಯಾಂಕ್ನಲ್ಲಿ, bangarpet ಇಂಡಿಯನ್ ಬ್ಯಾಂಕ್ನಲ್ಲಿ ಇವ್ರ ಜೊತೆ ಅಪ್ಲೈ ಮಾಡಿದಂಥ ಇಬ್ಬರಿಗೆ ಲೋನನ್ನು ಅಪ್ರೂವ್ ಮಾಡಿರ್ತಾರೆ. ಆದರೆ ಇವ್ರಿಗೆ ಮಾತ್ರ ಲೋನ್ ಅಪ್ರೂವ್ ಮಾಡದೆ ನೀವು ಎಸ್ ಸಿಗಳು ಅಂತ ಹೇಳ್ಬಿಟ್ಟು ಅವ್ರನ್ನ ಕಡೆಗೆಣಿಸಿ ಬೇರೆ ಬೇರೆ ರೀತಿಯಲ್ಲೆಲ್ಲ ಅವ್ರನ್ನ ಜಾತಿ ನಿಂದನೆ ಮಾಡಿರ್ತಾರೆ. ಅದ್ರ ಜೊತೆಗೆ ನೀವು ಇವ್ರ ಲೋನ್ ಅಪ್ರೂವಲ್ ಆಗಿದೆ ಅಂತ ಹೇಳ್ಬಿಟ್ಟು ಇವ್ರ ಮ್ಯಾನೇಜರ್ಗಳಿರ್ಬೋದು, ಫೀಲ್ಡ್ ಆಫೀಸರ್ಗಳೆಲ್ಲ ಕೂಡ ಮನೆ ಹತ್ರ ಹೋಗಿ ಮಾಜರ್ ಮಾಡಿರ್ತಾರೆ. ನಿಮ್ಗೆಲ್ಲ ಲೋನ್ ಎಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು ಇವ್ರ ಕಡೆಯಿಂದ ಏನೇನೆಲ್ಲ ಆ ಲೋನ್ಗೆ ಪ್ರೊಸೀಜರ್ಸ್ ಇರುತ್ತೆ ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ಮಾಡಿರ್ತಾರೆ. ಲೀಗಲ್ ಒಪಿನಿಯನ್ ತಗೊಂಡಿರ್ತಾರೆ, ಪ್ರಾಜೆಕ್ಟ್ ರಿಪೋರ್ಟ್ಸ್ನ ತಗೊಂಡಿರ್ತಾರೆ, ಎಲ್ಲ ತಗೊಂಡು ಮನೆ ಹತ್ರ ಹೋಗಿ ವೆರಿಫಿಕೇಶನ್ಗಳೆಲ್ಲ ಮಾಡಿ ಶೂರಿಟಿಗಳೆಲ್ಲ ತಗೊಂಡು ಇವರು ಪಾಪ ವಿಶ್ವನಾಥ್ ಅವರು ಇವರು ಏನು ಸುಮಾರು ಸಾಲ ಬಂದ್ಬಿಟ್ಟು ಎಂಬತ್ತೇಳು ಲಕ್ಷ ರೂಪಾಯಿ ಸಾಲ ಇರುತ್ತೆ. ಎಂಬತ್ತೇಳು ಲಕ್ಷ ರೂಪಾಯಿ ಸಾಲನ ಪಡಿಬೇಕಂತಂದ್ರೆ ಇವರು ಆ ಸಾಲಕ್ಕೆ ಒಂದು ಇಪ್ಪತ್ತೈದು ಪರ್ಸೆಂಟ್ ರಷ್ಟು ಸುಮಾರು ಒಂದು ಇಪ್ಪತ್ತು ಲಕ್ಷ ಹಣವನ್ನ ಇವರು ಸ್ವತಃ ಇವ್ರ ಕೈಯಿಂದ ಖರ್ಚು ಮಾಡ್ಬೇಕಾಗತ್ತೆ. ಆ ಎಲ್ಲ ಹಣವನ್ನು ಕೂಡ ಈಗಾಗಲೇ ಇವ್ರು ಖರ್ಚು ಮಾಡಿದ್ದು ಇವ್ರ ಲೋನ್ಗೆ ಬೇಕಾದಂತ ಒಂದು ಇನ್ನ ಶೂರಿಟಿಗೆ ಹೆಚ್ಚಿನ ಒಂದು ಇದು ಬೇಕಾಗಿರೋದ್ರಿಂದ ಬೇರೆಯವ್ರ ಜಮೀನನ್ನ, ಇವ್ರ ಪಕ್ಕದಲ್ಲಿರೋ ಇವ್ರ ಜಮೀನನ್ನ ಕೂಡ ಅವರು ಲೀಸ್ಗೆ ಹಾಕೊಂಡು ಅವ್ರಿಗೆ ದುಡ್ಡು ಕೊಟ್ಟು ಲೀಸ್ಗೆ ಹಾಕೊಂಡು ಎಲ್ಲ ಮಾಡಿದ್ರು ಕೂಡ ಇವ್ರನ್ನ ಇವರು ಇದುವರೆಗೂ ಕೂಡ ಮೂರು ವರ್ಷ ಆಗಿದೆ, ಇದುವರೆಗೂ ಕೂಡ ಅವ್ರಿಗೆ ಸಾಲ ಸೌಲಭ್ಯವನ್ನ ಕೊಡದೆ ಇಲ್ಲಿನ ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು, ಫೀಲ್ಡ್ ಆಫೀಸರ್ ಆಗಿರ್ಬೋದು, ಮೇಲಾಧಿಕಾರಿಗಳೆಲ್ಲರೂ ಕೂಡ ಸಂಬಂಧಪಟ್ಟ ಇಂಡಿಯನ್ ಬ್ಯಾಂಕ್ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕೂಡ ಒಂದು ಕಡೆಯಿಂದ ಇವ್ರನ್ನ ವಂಚನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಇವರು ಇದು ಸಾಲ ಆಗತ್ತೆ ಅಂತ ಹೇಳ್ಬಿಟ್ಟು ಸುಮಾರು ಹದಿನೈದು ಲಕ್ಷ ರೂಪಾಯಿಯಷ್ಟು ಸಾಲ ಮಾಡಿ ಲೋನ್ ಲೋನ್ ಮಾಡಿಸ್ಕೊಂತ ಖರ್ಚು ಮಾಡಿದ್ದಾರೆ. ಈಗ ಸಾಲಗಾರರೆಲ್ಲ ಇವ್ರ ಮನೆ ಹತ್ರ ಬಂದು ಸಾಲ ಕೊಡೋದಕ್ಕೆ ಇವ್ರನ್ನ ಪೀಡಿಸ್ತಾ ಇದ್ದಾರೆ. ಇವ್ರಿಗೀಗ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಬ್ಯಾಂಕಲ್ಲಿ ಬಂದು ಮ್ಯಾನೇಜರ್ನ ಕೇಳಿದ್ರೆ ಇವ್ರು ನಮ್ದೇನಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕೈಗೆತ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ ಅನ್ನೋದು ಒಂದು ಕೂಡ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಸರ್ಕಾರದಿಂದ ಬ ಸರ್ಕಾರದಿಂದ ಪರಿಶಿಷ್ಟ ಜಾತಿ ಅಂತವ್ರಿಗಂತಾನೆ ಅವ್ರನ್ನ ಆರ್ಥಿಕವಾಗಿ ಮೇಲೆತ್ತಬೇಕು ಅಂತ ಸರ್ಕಾರದಿಂದ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಷ್ಟೋ ಒಳ್ಳೆ ಯೋಜನೆಗಳನ್ನ ತಂದು ಆರ್ಥಿಕವಾಗಿ ಸಬಲರನ್ನಗೊಳಿಸ್ಬೇಕು ಅಂತ ಯೋಜನೆಗಳು ತರ್ತಾ ಇದ್ರೆ ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಇಂಥ ಅಮಾಯಕರ ಜೀವನದ ಜೊತೆ ಆಟ ಆಡ್ಕೊಂಡು ಅವ್ರಿಗೆ ಇಲ್ದಿರೋಂಥ ಇನ್ನೂ ಸಾಲದ ಬಾಧೆಗಳನ್ನ ಹೊರೆ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಈ ಕೂಡಲೇ ಸಂಬಂಧಪಟ್ಟಂತ ಲೀಡ್ ಬ್ಯಾಂಕ್ನ ಮ್ಯಾನೇಜರ್ಗಳಿರ್ಬೋದು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ, ಇವರೆಲ್ಲ ಕೂಡ ಇದಕ್ಕೆ ಸಂಬಂಧಿಸಿ ಅವ್ರು ಕೂಡಲೇ ಲೋನ್ನ ಮಂಜೂರು ಮಾಡಿಕೊಡ್ಬೇಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲವಾದಲ್ಲಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೇದಿಕೆ ವತಿಯಿಂದ ಉಗ್ರವಾದಂಥ ಹೋರಾಟವನ್ನ ಮಾಡಬೇಕಾಗತ್ತೆ ಅಂತ ನಾವು ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. ಇನ್ನೊಂದೇನಂತಂದ್ರೆ, ಸುಮಾರು ಮೂರು ವರ್ಷಗಳು ನಿರಂತರವಾಗಿ ಬಂಗಾರಪೇಟೆ ಬ್ರಾಂಚ್ ಆಗಿರ್ಬೋದು, ಕೋಲಾರ ಲೀಡ್ ಬ್ಯಾಂಕ್ ಆಗಿರ್ಬೋದು, ಮತ್ತೆ ಬೆಂಗಳೂರು ಹೆಡ್ ಆಫೀಸ್ ಆಗಿರ್ಬೋದು, ಎಲ್ಲ ಕಚೇರಿಗಳು ಕೂಡ ಸುತ್ತಾಡಿದ್ದಾರೆ. ಮೂರು ವರ್ಷಗಳಿಂದ ಇವ್ರು ಲೋನ್ ಆಗದಿರೋದ್ರ ಬಗ್ಗೆ ಸಂಬಂಧಪಟ್ಟಂತವರಿಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ಇವರು ಯಾವುದಕ್ಕೂ ಕೂಡ ಕೇರ್ ಮಾಡದೆ, ಮತ್ತೆ ಇವರು ಲೋನ್ಗೆ ಅಪ್ಲೈ ಮಾಡಿರೋದ್ರ ಬಗ್ಗೆ ಆರ್ ಟಿ ಎಲ್ ಇನ್ಫಾರ್ಮೇಶನ್ ಕೂಡ ಕೇಳಿದ್ದಾರೆ. ಅದು ಕೂಡ ಇನ್ಫಾರ್ಮೇಶನ್ ಕೊಡದೆ ಇವ್ರಿಗೆ ವಂಚನೆ ಮಾಡ್ತಾ ಸುಮಾರು ಮೂರು ವರ್ಷಗಳಿಂದ ಇವ್ರ ಹತ್ರ ದುಡ್ಡನ್ನ ಲೂಟಿ ಮಾಡ್ತಾ ಎರಡು ಲಕ್ಷ ರೂಪಾಯಿ ಲಂಚ ಕೇಳಿದ್ದಾರೆ ಅಂತ ಕೂಡ ಅವ್ರು ಆರೋಪ ಮಾಡ್ತಾ ಇದ್ದಾರೆ. ಲಂಚ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ, ಅದ್ರ ಜೊತೆಗೆ ಇವರು ಪರಿಶಿಷ್ಟ ಜಾತಿಗೆ ಸೇರಿದವರು ಅನ್ನೋ ಕಾರಣಕ್ಕೆ ಇವ್ರನ್ನ ವಂಚನೆ ಮಾಡ್ತಾ ಮೋಸ ಮಾಡ್ತಾ ಇವ್ರ ಹತ್ರ ಸುಮಾರು ಹದಿನೈದು ಲಕ್ಷ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿಸಿ ಇವ್ರಿಗೆ ವಂಚನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೇವೆ. ಆದ ಕಾರಣ ಸಂಬಂಧಪಟ್ಟರು ಕೂಡಲೇ ಕ್ರಮ ಕೈಗೊಂಡು ಅವರಿಗೆ ಸಾಲವನ್ನ ಮಂಜೂರು ಮಾಡ್ಬೇಕಂತ ಈ ಮುಖಾಂತರ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ.